Welcome to wishful Aduge Mane.
Welcome to Wishful Aduge Mane. ಇವತ್ತೇನು ಪ್ರತಿ ಖಾರದ ಪುಡಿ ಇಟ್ಕೊಂಡಿದ್ಯಾ?
ಹೌದು, ಇದು ಉತ್ತರ ಕರ್ನಾಟಕದ್ದು ಡ್ರೈ ಮಸಾಲೆ ಖಾರ.
ಓಕೆ.
ಸುಮಾರು ಕಮೆಂಟ್ಸ್ ಬಂದಿದ್ದಾವಲ್ಲ ಆಶಾ, ಪರ್ಸ್ನಲ್ ಆಗಿ ಮೆಸೇಜು ಕೂಡ ಬರ್ತಾ ಇದ್ದಾವೆ.
ಹ್ಞೂ, ಹೌದು.
ಸೊ ಕೆಲವೊಬ್ಬರು ನಿಮ್ಮದು Wishful Aduge Mane ಲಿಂಕ್ ಎಲ್ಲಿದೆ ಅಂತ ಕೇಳ್ತಾ ಇದ್ದಾರೆ. ಸೊ ಫಸ್ಟ್ ಆಫ್ ಆಲ್ ನಾ ಆ ಕ್ವಶನ್ ಆನ್ಸರನ್ನು ಕೊಡ್ತೀನಿ. ನಮ್ಮದು Wishful Aduge Mane WhatsApp group ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಟಾಪಲ್ಲಿನೇ ಇದೆ. Wishful Aduge Mane WhatsApp group link ಅಂತ ಕೊಟ್ಬಿಟ್ಟು ಅದ್ರ ಮುಂದ್ಗಡೆ ಒಂದು ಲಿಂಕ್ ಇದೆ. ಆ ಲಿಂಕ್ ಮೇಲೆ ನೀವು ಪ್ರೆಸ್ ಮಾಡಿದರೆ ಸಾಕು, ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ಸೊ ಅದ್ರ ಇನ್ನೊಂದು ಬೆನಿಫಿಟ್ ಅಂದರೆ, ನೀವು ನಮ್ಮ ಗ್ರೂಪಿಗೆ ಕನೆಕ್ಟ್ ಆದಾಗ ನಿಮ್ಗೆ ಏನೇ ಸಜೆಷನ್ಸ್ನ ಕೊಡಬೇಕು ಅಥವಾ ಏನೇ ಸಜೆಷನ್ನ ಕೇಳಬೇಕು ಅಂದ್ರೂ ಆ ಗ್ರೂಪು ತುಂಬ ಹೆಲ್ಪ್ ಆಗುತ್ತೆ. ನೀವು ನಮ್ಮ ಜೊತೆ ಡೈರೆಕ್ಟಾಗಿ 1 to 1 communicate ಮಾಡ್ಬೋದು. ಮತ್ತು ಇನ್ನೊಂದಂದರೆ, Wishful Aduge Maneದು ನಮ್ಮದು ಒಂದೇ ಗ್ರೂಪ್ ಇರೋದು. ಆ ನಮ್ಮದೇನು ಚಾನಲ್ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ಅದು ಒಂದೇ ಗ್ರೂಪ್ ಇದೆ. ಬೇರೆ ಲಿಂಕು ಅಥವಾ ಬೇರೆ ಚಾನಲಿಂದ ಯಾರಾದರೆ ನಿಮ್ಗೆ ಲಿಂಕ್ ಕೊಟ್ಟರೆ ನೀವು ದಯವಿಟ್ಟು ಅಲ್ಲಿ ಜಾಯಿನ್ ಆಗಬೇಡಿ, ಯಾಕಂದರೆ ಅದು ನಮ್ಮದು ಒರಿಜಿನಲ್ ಗ್ರೂಪ್ ಇಲ್ಲ.
ಇಲ್ಲ,
ನಮ್ಮದಿರೋದು ಒಂದೇ ಲಿಂಕು, ಒಂದೇ ಗ್ರೂಪು. ಸೊ ಇನ್ನೊಂದಂದರೆ, ಸುಮಾರು ಜನದ್ದು ಪರ್ಸ್ನಲ್ ಮೆಸೇಜು ಅಂದರೆ, ಸುಮಾರು ಜನ ನಮ್ಮ ಕಡೆಯಿಂದ ಈ ಥರ ಉತ್ತರ ಕರ್ನಾಟಕದ್ದು ಡ್ರೈ ಮಸಾಲೆ ಖಾರ ಗರಂ ಮಸಾಲ ಅಂತಲೂ ಯೂಸ್ ಮಾಡೋಕೆ ತೊಗೊಂಡಿದ್ದಾರೆ. ಅದು ತುಂಬ ಚೆನ್ನಾಗಿ ಬಂದಿದೆ. ಬಟ್ ಒಂದೊಂದು ಸರ್ತಿ ನಮಗೆ ಉತ್ತರ ಕರ್ನಾಟಕದ್ದು ಇದೇ ಡ್ರೈ ಮಸಾಲೆಯಿಂದ ಮಸಾಲೆನ ಯಾವ ಥರ ಮಾಡೋದು ಅಂತ ಹೇಳ್ಕೊಡಿ ಅಂತ ಕೇಳಿದ್ದಾರೆ.
ಹೌದು.
ಸೊ ಹಾಗಾಗಿ ಈ ಥರ ಒಂದು ನೀವು ಮಸಾಲೆನ ಮಾಡಿಬಿಟ್ಟು ಯಾವಾಗ ಬೇಕು ಆವಾಗ ಹಸಿ ಮಸಾಲೆನ ಕೂಡಿಸಿದಾಗ ನಿಮಗೆ ಫ್ರೆಶ್ ಆಗಿ ನಮ್ಮದು ಉತ್ತರ ಕರ್ನಾಟಕದ್ದು ಮಸಾಲೆ ಖಾರ ರೆಡಿ ಆಗುತ್ತೆ. ಸೊ ಇವಾಗ ಈ ಮಸಾಲೆ ಖಾರನ ನಾವು ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಬಿಟ್ಟು ಇದಕ್ಕೆ ಹಸಿ ಮಸಾಲೆನ ಯಾವ ಥರ ಹುರ್ಕೊಳ್ಳೋದು ಮತ್ತು ಯಾವ ಥರ ಹಾಕೋದು ಅಂತ ನೋಡೋಣ ಬನ್ನಿ.
ನೋಡಿ, ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀವಿ. ಎಣ್ಣೆ ಕಾಯ್ದ್ಮೇಲೆ ಪ್ರತಿಭಾ,
ಇವಾಗ ಇದರಲ್ಲಿ ನಾವು ಒಣ ಕೊಬ್ಬರಿನ ಸಣ್ಣದಾಗಿ ಹೆರ್ಚ್ಕೊಂಡಿರೋದು ಅಷ್ಟೆ, ತುರಿಬಾರ್ದು, ಇಲ್ಲಾಂದ್ರೆ ತುಂಬ ಸೀದೋಗುತ್ತೆ.
ಓಕೆ. ಹಾಂ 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 ಓಕೆ. ಕ್ವಾಂಟಿಟಿ ನೋಡಿ ಅವ್ರು ಹಾಕೋಬೇಕಲ್ವಾ?
ಹೌದು, ನಮ್ಮದು ಇವಾಗ ಆರ್ಡ್ರಕ್ಕೂ ಬೇಕು, ಫ್ರೆಶ್ ಆಗಿ ಆರ್ಡ್ರ್ ಇದೆ.
ಹ್ಞೂ,
ಸೊ ಹಾಗಾಗ್ಬಿಟ್ಟು ನಾನು ಜಾಸ್ತಿ ಕ್ವಾಂಟಿಟಿಯಲ್ಲಿನೇ ಮಾಡ್ತಾಯಿದ್ದೀನಿ. ನೀವು ಮನೆಗಂದರೆ 2 ಗುಂಡು ಕೊಬ್ಬರಿಯಿಂದ ಮಾಡ್ಕೋಬೋದು.
ಓಕೆ.
ಸೊ ಇದನ್ನ ಆಶಾ ಇವಾಗ ಹೈ ಫ್ಲೇಮಲ್ಲಿ ಕೆಂಪದಾಗಿ ಆಗೋ ತನಕ ಇದನ್ನು ಹುರ್ಕೊಂಡು ಬರ್ಬೇಕು ನಾವು.
ಹ್ಞೂ ಹ್ಞೂ ಓಕೆ. ನಾವೀಗ ಹುರ್ಕೊಂಬರೋಣ.
ಹೌದು,
ನೋಡಿ, ಈ ಥರ ಚೆನ್ನಾಗಿ ಹುರ್ಕೋಬೇಕು. ಈಗ ಇಷ್ಟು ಸಾಕಲ್ವ ಪ್ರತಿಭಾ?
ತುಂಬ ಜಾಸ್ತಿ ಕರಿನೂ ಮಾಡಬಾರ್ದು. ಇಟ್ಟು ಸಾಕಾಗುತ್ತೆ ಆಶಾ. ಇವಾಗ ತೆಗೆದು ಬಿಡೋಣ.
ಓಕೆ.
ಅದ್ರೊಳಗಡೆ ಎಣ್ಣೆ ಬಂದ್ರೂ ಪರವಾಗಿಲ್ಲ. ನಾವು ಅದೇ ಥರ ಇವಾಗ ಇದನ್ನು ತಕ್ಕೋಬೇಕು.
ಹಾಂ ಹಾಂ ಹಾಂ
ಸೊ ನೋಡಿ, ಈ ಥರ ಇದನ್ನೆಲ್ಲ ನಾವು ತಕ್ಕೋಬೇಕು. ಇದು ಆರೋಕ್ಕೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ.
ಹಾಂ ಹಾಂ
ಹಾಗಾಗಿ ಫಸ್ಟ್ ನಾವು ಇದನ್ನೇ ಹುರ್ಕೊಂಡಿದ್ರೆ ಈಸಿ ಆಗುತ್ತೆ. ಸೊ ಎಲ್ಲದನ್ನು ಇದೇ ಥರ ನಾವು ಕೊಬ್ಬರಿನ ತಕ್ಕೊಂಡು ಬರೋಣ ಆಶಾ.
ಓಕೆ. ನೋಡಿ, ಇವಾಗ ಅದೇ ಎಣ್ಣೆಯಲ್ಲಿ ನಾವು ಈರುಳ್ಳಿನ ಸೇರಿಸ್ಕೊಳ್ಳೋಣ.
ನೋಡಿ, ಎಣ್ಣೆ ಚೆನ್ನಾಗಿ ಕಾದಿರತ್ತಲ್ಲ, ಇದರಲ್ಲಿ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕಲ್ವ ಪ್ರತಿಭಾ?
ಹೌದು, ಫ್ರೆಶ್ ಈರುಳ್ಳಿನೇ ಹಾಕೋಬೇಕು ಆಶಾ.
ಓಕೆ.
ಮತ್ತು ಸ್ಲೈಸು ಕೂಡ ತುಂಬ ಥಿನ್ನಾಗಿ ಇರಬೇಕು, ಅಂದರೆ ಬೇಗ ಇದು ಹುರಿಯುತ್ತೆ.
ಹಾಂ ಹಾಂ. ಓ, ಎಣ್ಣೆನಲ್ಲಿ ಚೆನ್ನಾಗಿ ಕರಿಯುತ್ತದು.
ಹೌದೌದು.
ಓಕೆ.
ಸೊ ಇದನ್ನು ಕೂಡ ನಾವು ಹೆಂಗೆ ಕೊಬ್ಬರಿನ ಹುರ್ಕೊಂಡು ಬಂದೀವಿ ನೋಡು ಕೆಂಪದಾಗಿ, ಆ ಥರ ಇದನ್ನು ಕೂಡ ಹುರ್ಕೊಂಡು ಬರಬೇಕು.
ಹಾಂ ಹಾಂ ಹಾಂ. ಹಾಂ, ಸಾಫ್ಟೇ ಇರಬೇಕು.
ಬಟ್ ಸಾಫ್ಟೇ ಇರಬೇಕು, ಕ್ರಿಸ್ಪಿ ಆಗಬಾರ್ದು.
ಹಾಂ ಹಾಂ ಹ್ಞೂ ಹ್ಞೂ.
ಸೊ ಇದನ್ನು ಕೂಡ ನಾವು ಕೆಂಪದಾಗಿ ಹುರ್ಕೊಂಡು ಬರೋಣ.
ನೋಡಿ, ಈರುಳ್ಳಿ ಇಷ್ಟು ಕೆಂಪಾಗಿ ಹುರ್ಕೊಬೇಕು.
ಜಾಸ್ತಿನೂ ಕೆಂಪಾಗಬಾರ್ದು, ರೆಡಿಶ್ ಬ್ರೌನ್ ಆಗಿದೆ ನೋಡಿ.
ನೋಡಿ, ಈ ಥರ.
ಈ ಥರ ಹುರ್ಕೊಂಡು ಒಂದು ಬಾಣಲಿ ಒಳಗಡೆ ನಾವು ತಕ್ಕೊಂಡು ಹೋಗ್ಬೇಕು. ಈ ಥರ ಈರುಳ್ಳಿ ಹುರ್ಕೊಂಡಿದ್ರೆ ಮೇನ್ ನಮ್ದೇನು ಖಾರಕ್ಕೆ ಬರುತ್ತಲ್ಲ ಮಸಾಲೆ ಖಾರ, ಇದರಿಂದನೇ ಟೇಸ್ಟು ಜಾಸ್ತಿ.
ಹಾಂ, ಓಕೆ.
ಸೊ ಹಾಗಾಗಿ ಈರುಳ್ಳಿ ಮಾತ್ರ ಹುರಿಬೇಕಂದ್ರೆ ತುಂಬ ಪೇಷನ್ಸ್ ಇರಬೇಕು.
ಹೌದು, ಸುಮಾರು ಹೊತ್ತಾಗುತ್ತೆ.
ಸ್ವಲ್ಪ ಹುರಿಯೋದು ಟೈಮ್ ತಗೊಳುತ್ತೆ, ಬಟ್ ತುಂಬ ಕ್ರಿಸ್ಪಿ ಆಗೋ ತನಕ ಹುರಿಬಾರ್ದು,
ಹ್ಞೂ ಹ್ಞೂ. ಸಾಫ್ಟಾಗಿರಬೇಕು, ಸ್ವಲ್ಪ ಕೆಂಪಾಗಬೇಕು.
ಕೆಂಪಾಗಿ ಇರಬೇಕು. ಸೊ ನೋಡಿ, ಇಷ್ಟು ಚೆನ್ನಾಗಿ ಹುರಿದಿದೆ. ಎಲ್ಲದನ್ನು ನಾವು ಇದೇ ಥರ ತಕ್ಕೊಂಡು ಬರೋಣ.
ನೋಡಿ, ಅದೇ ಎಣ್ಣೆಗೆ ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀವಿ. ಇದು ಚೆನ್ನಾಗಿ ಫ್ರೈ ಆಗಬೇಕು ಪ್ರತಿಭಾ.
ಹೌದು, ಕ್ರಿಸ್ಪಿ ಆಗಬೇಕಿದು ಆಶಾ, ಯಾಕಂದರೆ ಇದರಲ್ಲಿ ಒಂದು ಸ್ವಲ್ಪ ನೀರಿಂದ ಅಂಶ ಜಾಸ್ತಿ ಇರುತ್ತಲ್ಲ, ಸೊ ಚೆನ್ನಾಗಿ ಕ್ರಿಸ್ಪಿ ಆಗಬೇಕು.
ಓಕೆ. ಹಾಂ ಹಾಂ.
ಅದೇ ಎಣ್ಣೆಯಲ್ಲಿನೇ ಹುರ್ಕೋಬೇಕು. ಅಕಸ್ಮಾತ್ ಎಣ್ಣೆ ಕಡಿಮೆ ಆಗಿದೆ ಅಂದರೆ ನೀವು ಇನ್ನೊಂದು ಸ್ವಲ್ಪ ಎಣ್ಣೆನ ಹಾಕೋಬೋದು, ಯಾಕಂದರೆ ಎಣ್ಣೆ ಎಲ್ಲಿ ವೇಸ್ಟ್ ಆಗಲ್ಲ.
ಹ್ಞೂ. ಓಕೆ.
ಸೊ ಇನ್ನೊಂದು ಸ್ವಲ್ಪ ಎಣ್ಣೆನೂ ಹಾಕ್ಕೊಂಡು ಹುರ್ಕೋಬೋದು, ಬಟ್ ಆವಾಗಲೂ ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು.
ಹಾಂ, ಚೆನ್ನಾಗಿ ಎಣ್ಣೆ ಬಿಸಿ ಆದಮೇಲೆ ಹಾಕೋಬೇಕು.
ಹೌದು. ಸೊ ಇದನ್ನು ಕ್ರಿಸ್ಪಿ ಆಗೋ ತನಕ ಹುರ್ಕೊಂಡು ಬರೋಣ. ನೋಡಿ, ಕರಿಬೇವು ಇಲ್ಲಿ ತುಂಬ ಕ್ರಿಸ್ಪಿಯಾಗಿ ಹುರ್ಕೊಂಡಿದ್ದೀವಿ. ಇಲ್ಲಿ ಸೌಂಡು ಬರ್ತಾ ಇರಬೇಕು ನಿಮಗೆ. ನೋಡಿ, ತುಂಬ ಕ್ರಿಸ್ಪಿಯಾಗಿದೆ ಕರಿಬೇವು. ಸೊ ಇವಾಗ ಸ್ಟೋವ್ನ ಆಫ್ ಮಾಡ್ಕೊಳ್ಳೋಣ. ಇನ್ಮೇಲೆ ಏನು ನಾವು ಹುರ್ಕೊಳ್ಳೋದಿಲ್ಲ, ಇದೆಲ್ಲ ಆರೋಕೆ ಬಿಡಬೇಕು. ಇವಾಗ ಇದು ಕರಿಬೇವು ಕೂಡ ಆರಬೇಕು. ಒಳಗಡೆ ಎಣ್ಣೆನ ಹಾಗೆ ಇಟ್ಕೊಳ್ಳೋಣ, ಆ ಎಣ್ಣೆನೂ ನಮಗೆ ಆಮೇಲೆ ಯೂಸ್ ಆಗುತ್ತೆ. ಸೊ ಇವಾಗ ಈ ಕರಿಬೇವನ್ನು ನಾವು ತಕ್ಕೊಳ್ಳೋಣ. ಇದೆಲ್ಲ ತಕ್ಕೊಂಡ ನಂತರ ಇವೆಲ್ಲ ಇಂಗ್ರೀಡಿಯೆಂಟ್ಸ್ ನಾವೇನು ಹುರ್ಕೊಂಡಿದ್ವಲ್ಲ ಅದೆಲ್ಲ ಆರಿಸ್ಕೊಂಡು ಬರೋಣ. ಆಮೇಲೆ ಏನು ಮಾಡೋದು ಅಂತ ನೋಡೋಣ. ನೋಡಿ, ಕೊಬ್ಬರಿ ಎಲ್ಲ ಇಲ್ಲಿ ತಣ್ಣಗಾಗಿದೆ. ನಾ ಕೈಯಲ್ಲಿ ಮುಟ್ಟು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಇರಬಾರ್ದು, ಬಿಸಿ ಇದ್ದರೆ ಇದು ಎಣ್ಣೆ ಬಿಡಲ್ಲ.
ಓಕೆ.
ಸೊ ಹಾಗಾಗಿ ಚೆನ್ನಾಗಿ ತಣ್ಣಗಾಗಬೇಕು. ಇವಾಗ ಇದ್ರ ಕೆಳಗಡೆನೂ ಒಂದು ಸ್ವಲ್ಪ ಎಣ್ಣೆ ಇರುತ್ತಲ್ಲ, ಅದು ಮತ್ತು ಇದು ಕೂಡಿನೇ ನಾವು ಮಿಕ್ಸಿ ಜಾರಕ್ಕೆ ಹಾಕೋಬೇಕು.
ಹಾಂ. ಓಕೆ.
ಒಂದೇ ಸರ್ತಿ ಜಾಸ್ತಿ ಹಾಕೋಬೇಡಿ, ಇಲ್ಲಾಂದರೆ ಇದು ನೈಸಾಗಿ ಪೇಸ್ಟ್ ಆಗಲ್ಲ.
ಓಕೆ.
ತುಂಬ ಚೆನ್ನಾಗಿ ನೈಸಾಗಿ ಇದನ್ನು ನಾವು ಪೇಸ್ಟ್ ಮಾಡ್ಕೊಂಡು ಬರಬೇಕು. ಅಕಸ್ಮಾತ್ ಈ ಕೊಬ್ಬರಿ ಒಳಗಡೆ ಸ್ವಲ್ಪನೂ ಎಣ್ಣೆ ಇಲ್ಲ ಅಂದರೆ ನಾವೇನು ಇದು ಎಣ್ಣೆ ಕರಿದ ನಂತರ ಉಳಿದಿದೆ ಅಲ್ಲ, ಆ ಎಣ್ಣೆನ ಒಂದು ಸ್ವಲ್ಪ ಹಾಕೊಂಡ್ಬಿಟ್ಟು ಕೂಡ ಇದನ್ನು ನಾವು ಪೇಸ್ಟ್ ಮಾಡ್ಕೋಬೋದು.
ಹಾಂ ಹಾಂ. ಓಕೆ, ಸಣ್ಣಗೆ ಪೇಸ್ಟ್ ಆಗಬೇಕಲ್ವಾ?
ತುಂಬ ಸಣ್ಣದಾಗೆ ಆಗಬೇಕು. ನಾನು ನಿಮ್ಗೆ ತೋರಿಸ್ತೀನಿ. ಇದನ್ನು ಫಸ್ಟ್ ಇವಾಗ ಮಿಕ್ಸಿ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಇದೇನು ಕೊಬ್ಬರಿನ ನಾವು ರುಬ್ಕೊಂಡು ಬಂದಿದ್ವಲ್ಲ, ಈ ಥರ ಇರಬೇಕಿದ್ರ ಕನ್ಸಿಸ್ಟೆನ್ಸಿ. ನೋಡಿದ್ರಲ್ಲ, ತುಂಬ ಫೈನಾಗಿ. ಅದಕ್ಕೆ ನಾನು ಇಲ್ಲಿ ಒಂದು ಸೈಡಿಗೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಎಲ್ಲದನ್ನು ನಾವು ಇದೇ ಥರ ರುಬ್ಕೋಬೇಕು ಕೊಬ್ಬರಿನ. ಸೊ ನೋಡಿ, ಮತ್ತೆ ಇದೇ ಮಿಕ್ಸಿ ಜಾರಕ್ಕೆ ಮತ್ತೆ ನಾವು ಇಲ್ಲಿ ಕೊಬ್ಬರಿನ ಹಾಕೋಬೇಕು.
ಈ ಥರ
ಕೆಳಗಡೆ ಎಣ್ಣೆ ಇದ್ದರೆ ಸಾಕಾಗುತ್ತಲ್ವ ಪ್ರತಿಭಾ?
ಅಟ್ಟು ಸಾಕಾಗುತ್ತೆ.
ಅದೇ ಓಕೆ,
ಅಕಸ್ಮಾತ್ ಕೆಳಗಡೆ ಎಣ್ಣೆ ಇಲ್ಲ ಅಂದರೆ ನಾವು ಕರ್ದಿರೋದು ಲಾಸ್ಟಿಗೆ ಏನು ಎಣ್ಣೆ ಉಳಿಯುತ್ತಲ್ಲ ಅದನ್ನು ಇದಕ್ಕೆ ಹಾಕ್ಕೊಂಡು ರುಬ್ಕೋಬೋದು.
ಉಳಿದಿರುತ್ತಲ್ಲ ಅದನ್ನ. ಓಕೆ
ಅಕಸ್ಮಾತ್ ಉಳಿದಿಲ್ಲ ಅಂದ್ರೂ ಸ್ವಲ್ಪ ಬಿಸಿ ಮಾಡಿ ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ಸೊ ಇದು ಎಲ್ಲ ಕೊಬ್ಬರಿನೂ ನಾವು ಇದೇ ಥರ ರುಬ್ಕೊಂಡು ಬರೋಣ. ನೋಡಿ, ಇಲ್ಲಿ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿರೋದು ನಾನು ಇಲ್ಲಿ 1.5 ದಪ್ಪ ಕಟ್ಟು, 1.5 ಕಟ್ಟು ತೊಗೊಂಡಿರೋದು.
ಓಕೆ.
ತುಂಬ ಚಿಕ್ಕದಿದ್ದರೆ 2 ಕಟ್ಟು ತೊಗೊಳ್ಳಿ. ಕೊತ್ತಂಬರಿನ ನೀಟಾಗಿ ತೊಳೆದು ಆರೆ ಹಾಕಿದ ನಂತರ ಅದ್ರ ಒಳಗಡೆದು ನೀರಿನ ಅಂಶ ಎಲ್ಲ ಆರಿರಬೇಕು. ಆವಾಗ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಇವಾಗ ನಾವು ಏನು ಈರುಳ್ಳಿನ ಹುರಿದಿಟ್ಟಿದ್ವಲ್ಲ, ಆ ಈರುಳ್ಳಿನೂ ಈ ಕೊತ್ತಂಬರಿ ಒಳಗಡೆ ಮಿಕ್ಸ್ ಮಾಡಬೇಕು.
ಹ್ಞೂ ಹ್ಞೂ.
ನಾವು ಬರೀ ಈರುಳ್ಳಿನೇ ಸಣ್ಣ ಮಾಡ್ತೀವಿ ಅಂದರೆ ಕೊತ್ತಂಬರಿ ಸೊಪ್ಪು ಡೈರೆಕ್ಟಾಗಿ ಸಣ್ಣದಾಗಿ ಪೇಸ್ಟ್ ಆಗಲ್ಲ ಆಶಾ.
ಓಕೆ ಓಕೆ
ಸೊ ಹಾಗಾಗಿ ಈ ಥರ ಮಿಕ್ಸ್ ಮಾಡಿಕೊಂಡು ನಾವು ಪೇಸ್ಟ್ ಮಾಡಿದರೆ ಚೆನ್ನಾಗಾಗುತ್ತೆ. ಇದ್ರ ಒಳಗಡೆನೆ ನಾವು ಒಂದು ಸ್ವಲ್ಪ ಬೆಳ್ಳುಳ್ಳಿ ಕೂಡ ಹಾಕೊಳ್ಳೋಣ.
ಓಕೆ.
ಇವಾಗ ಇದೆಲ್ಲ ನೀಟಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಕೊತ್ತಂಬರಿಯನ್ನು ಹುರಿಯೋ ಅವಶ್ಯಕತೆ ಇಲ್ಲ.
ಹಾಂ ಹಾಂ.
ಕೆಲವೊಬ್ರು ಏನಂತಾರೆ, ಹಸಿ ಕೊತ್ತಂಬರಿ ಹಾಕಿರ್ತೀರಾ ಅದನ್ನು ಹೆಂಗೆ ಉಳಿಯುತ್ತೆ ಅಂತಾರೆ.
ಹ್ಞೂ.
ಬಟ್ ಹಸಿ ಕೊತ್ತಂಬರಿ ಹಾಕಿದ್ರು ತೊಳೆದು ಆರ್ಯಾಕಿರ್ತೀವಿ, ಅದ್ರ ಒಳಗಡೆ ನೀರಿನ ಅಂಶ ಇರಂಗಿಲ್ಲ, ಹಾಗಾಗಿ ಏನೂ ಆಗಲ್ಲ. ಯಾಕಂದ್ರೆ ನಾವು ಇದು ಪಾರಂಪರಿಕವಾಗಿ ಮಾಡ್ಕೊತ ಬಂದಿರೋದು, ಎಷ್ಟೋ ವರ್ಷದಿಂದ ನಾವು ಇದೇ ಥರ ಮಾಡೋದು ಆಶಾ.
ಓಕೆ.
ಸೊ ಹಾಗಾಗಿ ಏನೂ ಆಗಲ್ಲ, ನೀವು ತಲೆ ಕೆಡಿಸ್ಕೋಬೇಡಿ. ಅಷ್ಟು ಮೀರಿ ನಿಮ್ಗೆ ಡೌಟ್ ಇದ್ದರೆ ನೀವೇನು ಈರುಳ್ಳಿ ಹುರಿತಿರ್ತೀರಲ್ಲ, ಈರುಳ್ಳಿನ ಆಫ್ ಮಾಡಿದ ನಂತರ ನೀವು ಬೇಕಂದರೆ ಕೊತ್ತಂಬರಿ ಸೊಪ್ಪನ್ನು ಮಿಕ್ಸ್ ಮಾಡಿ ಹಾಗೆ ಬಿಟ್ಕೋಬೋದು.
ಹ್ಞೂ. ಓಕೆ.
ಬಟ್ ಇದ್ರದ್ದು ಬೇಕೇ ಬೇಕು ಆಶಾ, ಅದರಿಂದನೇ ರುಚಿ ಜಾಸ್ತಿ.
ಕೊತ್ತಂಬರಿ ಬೇಕೇ ಬೇಕಲ್ವಾ? ಓಕೆ. ಜಾಸ್ತಿ. ಹ್ಞೂ ಹ್ಞೂ.
ಇವಾಗ ಇದೆಲ್ಲ ಮಿಕ್ಸ್ ಆಯ್ತಲ್ಲ, ನಾವೇನು ಕೊಬ್ಬರಿ ಎಲ್ಲ ರುಬ್ಕೊಂಡು ಬಂದಿದ್ವಲ್ಲ ಅದೇ ಮಿಕ್ಸಿ ಜಾರಕ್ಕೇನೆ ಇದನ್ನು ಒಂದು ಒಂದು ಹಿಡಿನ ಹಾಕ್ಕೊಂಡು ಸಣ್ಣದಾಗಿ ಪೇಸ್ಟ್ ಮಾಡ್ಕೊಂಡು ಬರಬೇಕು.
ಹಾಂ ಹಾಂ. ಓಕೆ. ನೋಡಿ, ಈ ಥರ ನಾವು ಮಿಕ್ಸಿ ಮಾಡ್ಕೊಂಬರ್ಬೇಕು.
ತುಂಬ ಚೆನ್ನಾಗಿ ಪೇಸ್ಟ್ ಆಗಿದೆ, ತುಂಬ ಫೈನ್ ಆಗಲ್ಲ ಇದು, ಬಟ್ ಅಂತೂ ಎಷ್ಟು ಸಣ್ಣ ಮಾಡೋಕ್ಕಾಗುತ್ತೆ ಅಷ್ಟು ಸಣ್ಣ ಮಾಡಿ.
ಹಾಂ ಹಾಂ. ಓಕೆ.
ಸೊ ನೋಡಿ, ಇದನ್ನು ನಾನು
ಇದರೊಳಗಡೆ ಕರ್ಬೇವಿನ ಸೊಪ್ಪು ಯಾಕೆ ಹಾಕಿಲ್ಲ ಪ್ರತಿಭಾ?
ಕರಿಬೇವು ಸೊಪ್ಪು ಇದ್ರ ಒಳಗಡೆ ಹಾಕಿದ್ರೆ ಆಶಾ ತುಂಬ ಚೆನ್ನಾಗಿ ನೈಸಾಗಿ ಪೇಸ್ಟ್ ಆಗಲ್ಲ ಅದು.
ಹ್ಞೂ.
ಅದು ಒಂಥರ ಎಣ್ಣೆ ಬಿಡುತ್ತೆ.
ಓಕೆ.
ಹೆಂಗೆ ನಮ್ಮ ಕೊಬ್ಬರಿಗೆ ಎಣ್ಣೆ ಬಿಟ್ಟಿತ್ತಲ್ಲ ಹಂಗೆ ಅದಕ್ಕೂ ಎಣ್ಣೆ ಬಿಡುತ್ತೆ.
ಹಾಂ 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 ಹಾಂ.
ಸೊ ಕೊಬ್ಬರಿದು ನೋಡಿ ಇಲ್ಲಿ ಪಕ್ಕಕ್ಕಿದೆ, ನೀವು ಅದ್ರ ಒಳಗಡೆನೆ ಜಾಗ ಇದ್ದರೆ ಹಾಕೋಬೋದು.
ಓಕೆ.
ಬಟ್ ಅದನ್ನು ಮಿಕ್ಸ್ ಮಾಡಿದರೆ ಏನಾಗುತ್ತೆ ಅಂದ್ರೆ ನಮ್ಗೆ ಕರೆಕ್ಟಾಗಿ ಮಿಕ್ಸ್ ಮಾಡಬೇಕಾದ್ರೆ ಮಿಕ್ಸ್ ಆಗಲ್ಲ.
ಕೈ. ಓಕೆ.
ಹಾಗಾಗಿ ಇದೇನು ನಮ್ದು ಈರುಳ್ಳಿ ಕೊತ್ತಂಬರಿ ಬೆಳ್ಳುಳ್ಳಿ ಇದೆ, ಇದ್ರದ್ದು ಪೇಸ್ಟ್ ನಾವು ಸೆಪ್ರೇಟೇ ಇಟ್ಕೋಬೇಕು, ಕೊಬ್ಬರಿದೊಂದು ಸೆಪ್ರೇಟ್ ಇಟ್ಕೋಬೇಕು, ಆಮೇಲೆ ಇದ್ರದ್ದು ಕರಿಬೇವ್ದೊಂದು ಸೆಪ್ರೇಟ್ ಇಟ್ಕೋಬೇಕು.
ಹಾಂ. ಓಕೆ ಓಕೆ
ಸೊ ಎಲ್ಲದನ್ನು ನಾವು ಇದೇ ಥರ ಕೊತ್ತಂಬರಿನ ರುಬ್ಕೊಂಡು ಬರೋಣ.
ಓಕೆ. ನೋಡಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿನ ರುಬ್ಕೊಂಡು ಸಣ್ಣದಾಗಿ ರುಬ್ಕೊಂಬಂದಿದೆ ನೋಡಿ. ನೆಕ್ಸ್ಟ್ ಇವಾಗ ಕರ್ಬೇವಿನ ಸೊಪ್ಪನ್ನು ಫ್ರೈ ಮಾಡ್ಕೊಂಡ್ವಲ್ಲ ಅದನ್ನು ಹಾಕಬೇಕು.
ನೋಡಿ ಎಷ್ಟು ಕ್ರಿಸ್ಪಿ ಆಗೈತೆ
ಹೌದು.
ನೋಡಿ, ಕೈಯಲ್ಲಿ ಹಾಕಿದ ತಕ್ಷಣ ಪುಡಿ ಆಗ್ತೈತೆ ನೋಡಿ, ಇಷ್ಟು ಕ್ರಿಸ್ಪಿ ಆಗಬೇಕಿದು. ಸೊ ಇವಾಗ ಇದನ್ನು ನಾವು ರುಬ್ಬಿ ಬಿಟ್ಟು ಸೆಪ್ರೇಟೇ ಇಟ್ಕೋಬೇಕು ಆಶಾ, ಯಾಕಂದರೆ ಇದಕ್ಕೆ ಎಣ್ಣೆ ಬಿಡುತ್ತೆ ಇವಾಗ ರುಬ್ಬಿದಾಗ.
ಓಕೆ. ಹ್ಞೂ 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 ಹ್ಞೂ.
ಸೊ ಎಲ್ಲ ಕರಿಬೇವನ್ನು ನಾವು ಇದೇ ಥರ ರುಬ್ಕೊಂಡು ಸೆಪ್ರೇಟ್ ಇಟ್ಕೊಂಡು ಬಿಡೋಣ.
ಓಕೆ.
ನಿಮ್ಗೆ ಇದನ್ನು ತೋರಿಸ್ತೀನಿ ಯಾವ ಥರ ರುಬ್ಬನ ಯಾವ ಥರ ಬರುತ್ತೆ ಅಂತ.
ನೋಡಿ, ಕರ್ಬೇವಿನ ಸೊಪ್ಪು ಕೂಡ ನೀಟಾಗಿ ರುಬ್ಕೊಂಬಂದಿರೋದು.
ಸೊ ನೋಡಿ ಎಷ್ಟು ಚೆನ್ನಾಗಿದಾಗಿದೆ. ಅಕಸ್ಮಾತ್ ನೀವು ಕರಿಬೇವು ತಕ್ಕೋಬೇಕಾದ್ರೆ ಅದ್ರ ಒಳಗಡೆ ನೀಟಾಗಿ ಎಣ್ಣೆನ ಜಾಣಿಸ್ಬಿಟ್ಟು ತಕ್ಕೊಂಡಿದ್ದೀನಿ, ಅದ್ರ ಒಳಗಡೆ ಎಣ್ಣೆ ಇಲ್ಲ, ಸಣ್ಣ ಆಗ್ತಾ ಇಲ್ಲ ಅಂದರೆ ನಾವು ಈರುಳ್ಳಿ ಮತ್ತು ಕೊಬ್ಬರಿನ ಏನು ಹುರ್ಕೊಂಡು ಇಟ್ಕೊಂಡಿದ್ದೀವಿ, ಆ ಎಣ್ಣೆ ಉಳಿದಿರೋದನ್ನ ಇದ್ರ ಒಳಗಡೆ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಈ ಥರ ಪೇಸ್ಟ್ ಮಾಡ್ಕೋಬೋದು. ಹೇಗೆ ನಾವು ಕೊಬ್ಬರಿಗೆ ತೋರಿಸಿದ್ದೀನಲ್ಲ ಸೇಮ್ ಅದೇ ಥರ.
ಓಕೆ,
ಇವಾಗ ನಮ್ಮದೆಲ್ಲ ರುಬ್ಕೊಂಡಾಗಿದೆ. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಮ್ಮದು ಡ್ರೈ ಮಸಾಲೆ ಇದೆ. ಇವಾಗ ಇದ್ರ ಒಳಗಡೆನೆ ರುಬ್ಕೊಂಡು ಇಟ್ಕೊಂಡಿವಲ್ಲ ಆಶಾ, ಕೊತ್ತಂಬರಿ ಸೊಪ್ಪು, ಅದನ್ನು ಹಾಕೊಳ್ಳೋಣ. ಸೊ ನೋಡಿ, ಇದು ಎಷ್ಟು ಫೈನ್ ಪೇಸ್ಟ್ ಆಗಿದೆ,
ಸ್ಮೆಲ್ಲು ಕೂಡ ಎಷ್ಟು ಚೆನ್ನಾಗಿ ಬರ್ತಿದೆ ಗೊತ್ತಾ ಪ್ರತಿಭಾ?
ತುಂಬ ಘಮ ಘಮ ಅಂತ ಇದೆ. ಇದು ನೋಡಿ, ಕರಿಬೇವು ರುಬ್ಕೊಂಡಿರೋದು ಈ ಥರ ಆಗಿರಬೇಕು ಪೇಸ್ಟು. ಕೈಯಿಂದ ನೀಟಾಗಿ ಹಾಕೊಳ್ಳೋಣ. ಇವಾಗ ನೋಡಿ, ಇದೇನು ಕೊಬ್ಬರಿದಿದೆಯಲ್ಲ ರುಬ್ಕೊಂಡು ಇಟ್ಕೊಂಡಿರೋದು, ಅದನ್ನು ಕೂಡ ಇದ್ರ ಕನ್ಸಿಸ್ಟೆನ್ಸಿ ನೋಡಿ ಇಲ್ಲಿ ಹೆಂಗಿದೆ ಅಂತ, ಇದೇ ಥರ ಇರಬೇಕು.
ಎಷ್ಟು ನೀಟಾಗಿ ಆಯಿಲ್ ಬಿಟ್ಟಿದೆ ನೋಡಿ ಪ್ರತಿಭಾ.
ಹೌದು, ಇದರಿಂದಾನೇ ನಮ್ಮ ಮಸಾಲೆ ಖಾರಕ್ಕೆ ಅಥೆಂಟಿಕ್ ಕಲರು, ಟೇಸ್ಟು ಎಲ್ಲ ಬರೋದು.
ಹ್ಞೂ, ಓಕೆ,
ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂದರೆ, ಇಲ್ಲಿ ಮಿಕ್ಸ್ ಮಾಡಿದಾಗ ಇವಾಗ ಕಲರ್ ಬರುತ್ತೆ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ತುಂಬ ಘಮ ಘಮ ಅಂತ ವಾಸನೆ ಬರ್ತಾ ಇದೆ ಆಶಾ.
ಹೌದು, ತುಂಬ ಚೆನ್ನಾಗಿ ಸ್ಮೆಲ್ ಬರ್ತಿದೆ.
ಸೊ ನೋಡಿ, ಇವಾಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗೈತಲ್ಲ ಆಶಾ, ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ.
ಹಾಂ, ಹೌದು, ತುಂಬ ಚೆನ್ನಾಗಿ ಕಲರ್.
ಕೈಯಲ್ಲಿ ಖಾರ ಉಂಡೆ ಆಗ್ತಾಯಿದೆ, ಹಿಂಗೆ ಉಂಡೆ ಹಾಕಬೇಕು.
ಹೌದು, ನೋಡಿ ಎಷ್ಟು ನೀಟಾಗಿ. ಹ್ಞೂ,
ಇವಾಗ ಇದು ಇನ್ನೊಂದು ಸರ್ತಿ ಮಿಕ್ಸಿಗೆ ನಾವು ಮಿಕ್ಸ್ ಮಾಡ್ಕೊಂಡು ಬರಬೇಕು.
ಓಕೆ. ನೋಡಿ, ನಾವೆಲ್ಲದನ್ನು ಕೈಯಲ್ಲಿ ಮಿಕ್ಸ್ ಮಾಡ್ಕೊಂಬಂದ್ವಲ್ಲ, ಇವಾಗ ಒಂದು ರೌಂಡ್ ಮಿಕ್ಸಿಗೆ ಹಾಕೊಂಬರೋಣ. ಜಾಸ್ತಿ ಮಿಕ್ಸಿ ಮಾಡೋಂಗಿಲ್ಲ, ಒಂದು ಎರಡು ಸರಿ ಹಾಕೊಂಡ್ಬಿಟ್ಟು ಸ್ವಲ್ಪ ಮಿಕ್ಸಿ ಮಾಡಿದ್ರೆ ಸಾಕಾಗುತ್ತೆ. ಅಂದರೆ ಒಂದು ಸರಿ ತಿರುಗಿಸಿ ಒಂದು ಸರಿ ಆಫ್ ಮಾಡಿದ್ರೆ ಸಾಕಲ್ವ ಪ್ರತಿಭಾ?
ಹೌದು, ಅದು ಸಾಕು. ಅಂದರೆ ನೀಟಾಗಿ ಮಿಕ್ಸ್ ಆಗುತ್ತೆ ಆಶಾ.
ಹಾಂ ಹಾಂ, ಸರಿ ಪ್ರತಿಭಾ.
ನೋಡಿ, ಮಿಕ್ಸಿ ಮಾಡ್ಕೊಂಡು ಬಂದಿರೋದನ್ನ ಸೆಪ್ರೇಟ್ ಪಾತ್ರೆ ಒಳಗಡೆ ಹಾಕೋತೋಗೋಣ. ಸೊ ಇದಕ್ಕೆ ಇದಕ್ಕೆ ತುಂಬ ಡಿಫ್ರೆನ್ಸ್ ಆಗುತ್ತೆ. ನೀವು ಹಾಗೆ ಇಟ್ಕೋತೀನಿ ಅಂದರೆ ಇಟ್ಕೋಬೋದು, ಬಟ್ ಇದನ್ನು ಮಾಡಿದರೆ ಇನ್ನೂ ನೈಸಾಗಿ ಆಗುತ್ತೆ. ಆಮೇಲೆ ಎಷ್ಟು ಚೆನ್ನಾಗಿ ಉಂಡೆ ಆಗುತ್ತೆ ಅಂದರೆ ಇಲ್ಲಿ ನೀವು ನೋಡ್ಬೋದು. ಬಿಸಿ ಬಿಸಿ ಚಪಾತಿಗೆ ತುಪ್ಪ ಹಾಕ್ಕೊಂಡು ತಿಂದರೆ, ಹೌದು, ಅಕ್ಕಿ ರೊಟ್ಟಿ, ಜೋಳದ ರೊಟ್ಟಿ, ಬದನೆಕಾಯಿ ಎಣ್ಗಾಯಿ, ಬದನೆಕಾಯಿ ಉದುರು ಪಲ್ಯಕ್ಕೆ, ಕಾಳು ಪಲ್ಯಗಳಿಗೆ ಎಲ್ಲ ಹೀಗೆ ಆಲ್ ಇನ್ ಒನ್ ಇದು ಮಸಾಲೆ ಖಾರ.
ನಾವು ಅಕ್ಕಿ ರೊಟ್ಟಿ ಮೇಲೆ ಪ್ರತಿಭಾ ತುಂಬ ಚೆನ್ನಾಗಿರುತ್ತೆ. ಹಾಂ, ಎಣ್ಗಾಯಿಗೆ.
ಇವನ್ ಪಾವ್ ಭಾಜಿಗೂ ಕೂಡ ಹಾಕೊಂಡ್ರೆ ತುಂಬ ಸಖತ್ತಾಗಿರುತ್ತೆ.
ಹೌದು,
ಸೊ ಎಲ್ಲದನ್ನು ನಾವು ಇದೇ ಥರ ಮಿಕ್ಸಿಗೆ ಹಾಕ್ಕೊಂಡು ಬರೋಣ.
ನೋಡಿ ಎಲ್ಲದನ್ನು ಈ ಥರ ಮಿಕ್ಸಿಗೆ ಹಾಕೊಂಡ್ಬಂದಿದ್ದೀವಿ. ನೋಡಿ, ನೀಟಾಗಿ ಈ ಥರ ಆಗಿರಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ.
ತುಂಬ ಸಾಫ್ಟ್ ಆಗೈತಲ್ಲ ಆಶಾ, ನೋಡಿ.
ಹೌದು, ಇದನ್ನು ಯಾವ ಥರ ಆರ್ಡರ್ ಮಾಡೋದು ಪ್ರತಿಭಾ?
ಇದನ್ನು ಆರ್ಡರ್ ಮಾಡಬೇಕಂದ್ರೆ ಸ್ಕ್ರೀನಲ್ಲಿ ಒಂದು ನಂಬರ್ ಬರ್ತಾ ಇದೆ, ಅಲ್ಲಿ ನೀವು ವಾಟ್ಸಪ್ ಮಾಡಬೇಕು.
ಹಾಂ,
ಹಾಯ್ ಅಂತ ಮೆಸೇಜ್ ಮಾಡಿದರೆ ಸಾಕು, ನಿಮಗೆಲ್ಲ ಡೀಟೇಲ್ಸ್ ತಲುಪುತ್ತೆ.
ಓಕೆ. ಇದ್ರ ಜೊತೆ ಚಟ್ನಿ ಪುಡಿ ಅದು ಹೇಳ್ದಲ್ಲ, ಅದು ಹೆಂಗೆ ಪ್ರತಿಭಾ?
ಇದ್ರ ಜೊತೆ ಚಟ್ನಿ ಪುಡಿದಂದರೆ ನಮ್ಮದು ಕಡಲೆ ಬೀಜ ಚಟ್ನಿ ಪುಡಿ ಸುಮಾರು ಜನ ಕೇಳ್ತಾ ಇದ್ದಾರೆ.
ಹಾಂ ಹಾಂ,
ಸೊ ಹಾಗಾಗಿ ನಮ್ದು ಇನ್ನೊಂದು ಫ್ರಾಂಚೈಸೀಸ್ನ ನಾವು ಪುಣೆ ಅಲ್ಲಿ ಓಪನ್ ಮಾಡಿದ್ದೀವಿ. ಸೊ ಯಾರಿಗಾದರೆ ಕಡಲೆ ಬೀಜ ಚಟ್ನಿ ಪುಡಿ ಬೇಕು ಅಂದ್ರೂ ಅದೇ ನಂಬರ್ಗೆ, ಅಂದರೆ ಇವಾಗ ಏನು ಡಿಸ್ಪ್ಲೇ ಆಗ್ತಾ ಇದೆಯಲ್ಲ ಅದೇ ವಾಟ್ಸಪ್ ನಂಬರಿಗೆ ನೀವು ಮೆಸೇಜ್ ಹಾಕಿ, ನಿಮಗೆ direct home made, 100% home made.
ಹಾಂ,
ಅದನ್ನು ಕಡಲೆ ಬೀಜನೂ ಕೂಡ ನಾವು ಗದ್ದೆಯಲ್ಲಿ ಬೆಳೆದಿರೋದೇ ಆಶಾ, ಆರ್ಗ್ಯಾನಿಕ್ ಆಗಿ.
ಹೌದು, ಆರ್ಗ್ಯಾನಿಕ್ ಆಗಿ.
ಸೊ ಎಲ್ಲ ಆರ್ಗ್ಯಾನಿಕ್ಕೇ. ನೀವು ಬೇಕಂದರೆ ನೀವು ಒಂದು ಸರ್ತಿ ಟೇಸ್ಟ್ ಮಾಡಿ ನೋಡಿ, ಆಮೇಲೆ ನೀವು ನಮ್ಗೆ ಕಮೆಂಟ್ ಹಾಕಿ. ಯಾಕಂದರೆ ಆಲ್ರೆಡಿ ನಿಮ್ಮ ಹತ್ರ ನಮ್ಮದು ವಾಟ್ಸಪ್ ನಂಬರ್ ಇದೆ, ಡೈರೆಕ್ಟ್ ನಾವೇ ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ತೀವಿ, ಯಾರೂ ಇದರಲ್ಲಿ ಥರ್ಡ್ ಪರ್ಸನ್ ಇಲ್ಲ. ಸೊ ಹಾಗಾಗಿಬಿಟ್ಟು ನಿಮ್ಗೆ ಏನೇ ಕ್ವೆರೀಸ್ ಇದ್ದರೆ, ಡೌಟ್ಸ್ ಇದ್ರೂ ಕೂಡ ನೀವು ನಮ್ಮ ಜೊತೆ ವಾಟ್ಸಪ್ಪಲ್ಲಿ ಕಮ್ಯುನಿಕೇಟ್ ಮಾಡ್ಬೋದು.
ಓಕೆ ಓಕೆ.
ಸೊ ಆ ಕಡಲೆ ಬೀಜ ಚಟ್ನಿ ಪುಡಿದ್ದು ಕೂಡ ನೀವು ನಮಗೆ ಆರ್ಡ್ರ್ ಹಾಕ್ಬೋದು. ಆ ಆರ್ಡ್ರ್ ಏನು ಬಂದಿರುತ್ತಲ್ಲ ಆಶಾ, ಆ ಡೈರೆಕ್ಟ್ ನಮ್ಮದು ಪುಣಾ ಬ್ರಾಂಚಿಂದ ಬಂದಿರುತ್ತೆ.
ಹಾಂ,
ಸೊ ಹಾಗಾಗಿ 101% ಇಷ್ಟ ಆಗುತ್ತೆ, ಅಷ್ಟು ಅಥೆಂಟಿಕ್ ಟೇಸ್ಟ್ ಇದೆ.
ಓಕೆ, ಹೌದು,
ಅದರಲ್ಲಿ ಕೂಡ ಬೆಳ್ಳುಳ್ಳಿ ಹಾಕಿ ಮಾಡ್ತೀವಿ.
ಓಕೆ
ಯಾರಾದರೆ ಬೆಳ್ಳುಳ್ಳಿ ತಿನ್ನಲ್ಲ ಅಂದವ್ರಿಗೂ ನಾವು ವಿದೌಟ್ ಗಾರ್ಲಿಕ್ ಶೇಂಗಾ ಚಟ್ನಿ ಪುಡಿನ ಕೊಡ್ತೀವಿ.
ಓಕೆ.
ಸೊ ಎಲ್ಲ ಆರ್ಗ್ಯಾನಿಕ್ಕು, ಯಾವುದೂ ಅದರಲ್ಲಿ ಮಿಕ್ಸಿಂಗ್ ಇರಲ್ಲ.
ಹ್ಞೂ, ಹಾಂ ಹಾಂ,
ನೀವು ಬಾಯಲ್ಲಿ ಇಟ್ಟು ಟೇಸ್ಟ್ ಮಾಡಿ ತಿಂದಾಗ ನಿಮ್ಗೆ ಡೆಫಿನೆಟ್ ಆಗಿ ಅದರಲ್ಲಿ ಡಿಫ್ರೆನ್ಸ್ ಗೊತ್ತಾಗುತ್ತೆ.
ಹೌದು,
ಸೊ ಹಾಗಾಗಿ ಒಂದು ಸರ್ತಿ ಟ್ರೈ ಮಾಡಿ. ಸೊ ಇವಾಗ ನಿಮಗೆ ಇದು ಉತ್ತರ ಕರ್ನಾಟಕದ ಖಾರದ ಪುಡಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ. ಯಾಕಂದರೆ ಇದು ನಮ್ಮದು ಡ್ರೈ ಮಸಾಲೆಯಿಂದ ನಾವು ಖಾರದ ಪುಡಿನ ಮಾಡಿದ್ದೀವಿ.
ಮಾಡಿದೆ.
ಸೊ ತುಂಬ ಈಸಿಯಾಗಿ ಮಾಡ್ಕೋಬೋದು, ದಿಢೀರಂತನೂ ಮಾಡ್ಕೋಬೋದು. ಮತ್ತು ಯಾರಿಗಾದರೆ ಬೇಕಂದ್ರೂ ಕೂಡ ನೀವು ವಾಟ್ಸಪ್ ಥ್ರೂ ಇದು ಕೊರಿಯರನ್ನು ತೊಗೋಬೋದು.
ಹೌದು
ಡೈರೆಕ್ಟ್ ನಿಮ್ಮ ಮನೆಗೆ ಇದು ಪೋಸ್ಟ್ ಬರುತ್ತೆ.
ಹೌದು.
ಸೊ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. ಇನ್ನು ನೀವು ನಮ್ಮ ಚಾನೆಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ Wishful Aduge Manege.
Thank you.
Thank you.